ವಿಶ್ವ ಧ್ಯಾನ ದಿನದ ಅಂಗವಾಗಿ ನಗರದ ರವೀಂದ್ರ ನಗರದಲ್ಲಿರುವ ಕುರುಹಿನ ಶೆಟ್ಟಿ ವಿದ್ಯಾರ್ಥಿ ಮಂದಿರದಲ್ಲಿ ಪತಂಜಲಿ ಯೋಗ ಪರಿವಾರದ ವತಿಯಿಂದ ಧ್ಯಾನ ಕಾರ್ಯಕ್ರಮವನ್ನು ಆಯೋಜಿಸಿ ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರದ ವಿವಿಧ ಭಾಗಗಳಲ್ಲಿರುವ ಯೋಗ ಸಾಧಕರು ಸಾಮೂಹಿಕವಾಗಿ ಧ್ಯಾನ ಮಾಡಿ ಎಲ್ಲರಿಗೂ ಶಾಂತಿ, ಆರೋಗ್ಯ ಮತ್ತು ಒಳಿತಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು.
ನಮಸ್ಕಾರ ಎಲ್ಲರಿಗೂ. ಈ ದಿನ ವಿಶೇಷವಾಗಿ ವಿಶ್ವ ಧ್ಯಾನ ದಿವಸ. ಎರಡು ವರ್ಷದಿಂದ ಸಂಪೂರ್ಣ ಜಗತ್ತಿಗೆ ಧ್ಯಾನದ ದಿವಸವನ್ನು ಇಪ್ಪತ್ತೊಂದು ಡಿಸೆಂಬರ್ ಆಗಿದೆ. ತಾವೆಲ್ಲರೂ ಕೂಡ ಧ್ಯಾನದ ಮೂಲಕ ವಿಶ್ವಕ್ಕೆ ಒಂದು ಮಾದರಿ ಆಗಬೇಕು, ಶಾಂತಿಯನ್ನು ನೆಲೆಸುವಂಥ ಒಂದು ಕಾರ್ಯ ಆಗಲೇಬೇಕು. ಯುದ್ಧದಿಂದ ಆಗಲಾರದಂಥ ಕೆಲಸ ಇವತ್ತು ಧ್ಯಾನ ಮೂಲಕ ಆಗ್ತಾಯಿದೆ. ರೋಗ ಪೀಡಿತ ವಿಶ್ವಕ್ಕೆ ಇವತ್ತು ಬೇಕಾಗಿದೆ ಧ್ಯಾನ. ಆತ್ಮಧೈರ್ಯ, ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ, ಆತ್ಮದಿಂದನೇ ನಮ್ಮ ಸಂಪೂರ್ಣ ಇರುವಂಥ ವಿಶ್ವದ ಒಂದು ಪರಿಪರಣೆ ಪರಿಪೂರ್ಣವಾಗಿರುವಂಥ ಒಂದು ಶಕ್ತಿ ನಿರ್ಮಾಣ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಧ್ಯಾನ ದಿವಸವನ್ನು ಎಲ್ಲರೂ ಆಚರಣೆ ಮಾಡಬೇಕು. ಆಚರಣೆಯಿಂದ ನಮ್ಮಲ್ಲಿ ಪರಿವರ್ತನೆ ಆಗುವಂಥ ಒಂದು ಸಾಧ್ಯತೆ. ಈ ದಿನ ನಾವೆಲ್ಲರೂ ಕೂಡ ಈ Hassan ದ ಈಶಾವಾಸ್ಯದಲ್ಲಿ ನಾವು ಧ್ಯಾನ ದಿವಸವನ್ನು ಆಚರಣೆ ಮಾಡಿ ಸಂಪೂರ್ಣ Hassan ಜಿಲ್ಲೆಯನ್ನು ಸಂಪೂರ್ಣ ಧ್ಯಾನಮಯವಾಗಬೇಕು ಅನ್ನುವಂಥ ಒಂದು ವಿಚಾರವನ್ನು ನಾವು ಮಾಡಿ ಧ್ಯಾನವನ್ನು ಮಾಡಿದ್ದೀವಿ. ಧ್ಯಾನ ಯಾವುದ್ರ ಮೇಲೆ ಮಾಡಬೇಕು? ನಮ್ಮ ಉಸಿರಾಟ ಮೇಲೆ, ನಮ್ಮ ಆತ್ಮದ ಮೇಲೆ ನಾವು ಧ್ಯಾನವನ್ನು ಮಾಡುವಂಥ ಒಂದು ಪ್ರಯತ್ನ ನಮ್ಮದಾಗಬೇಕು. ತಮ್ಮೆಲ್ಲರೂ ಕೂಡ ಈ ಧ್ಯಾನ ದಿವಸದ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೋರ್ತಾ ಪ್ರತಿದಿನವನ್ನು ಕೂಡ ಇದನ್ನು ಆಚರಣೆ ಮಾಡುವಂಥ ಒಂದು ಪ್ರಯತ್ನ ಆಗಬೇಕು. ವಿಶ್ವದ ಧ್ಯಾನ ದಿವಸವನ್ನು ತಮ್ಮೆಲ್ಲರೂ ಕೂಡ ಶುಭ ಕೋರ್ತಾ ಇದ್ದೀವಿ. ಓಂ ಧನ್ಯವಾದ.
ಹೆಸರು ಹೆಸರು
ನನ್ನ ಹೆಸರು ಸಂಜಯ್ ಕುಸ್ತಿಗಾರ್, ಕಿಸಾನ್ ರಾಜ್ಯ ಪ್ರಭಾರಿ, ಪತಂಜಲಿ ಯೋಗಪೀಠ, ಹರಿದ್ವಾರ.
ನಮಸ್ಕಾರ. ಭಾರತ ಇಡೀ ಪ್ರಪಂಚಕ್ಕೆ ಶಾಂತಿಯನ್ನು, ನೆಮ್ಮದಿಯನ್ನು ತರುವಂತಹ ಒಂದು ಕೆಲಸವನ್ನು ಸಾವಿರಾರು ವರ್ಷಗಳಿಂದ ಮಾಡ್ತಾ ಇದೆ.
ಇಡೀ ಪ್ರಪಂಚಕ್ಕೆ ವಿಶ್ವಗುರುವಾಗಿ ಒಂದು ದೇಶ ಹೇಗಿರಬೇಕು, ಶಾಂತಿಯಿಂದ ಬದುಕಬೇಕಾದ್ರೆ, ಸಮಾಧಾನದಿಂದ ಬದುಕಬೇಕಾದ್ರೆ ಯಾವ ಥರ ತನ್ನ ಬದುಕಿರಬೇಕು ಅಂಥೇಳಿ ಒಬ್ಬ ಭಾರತದ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ವ್ಯಕ್ತಿ ತನ್ನ ದಿನಚರಿಯಲ್ಲಿ ತನ್ನ ಈ ಸ್ವಭಾವವನ್ನು ಅಳವಡಿಸ್ಕೊಂಡಿದ್ದಾನೆ. ಇವತ್ತು ವಿಶ್ವ ಧ್ಯಾನದ ದಿವಸ. ವಿಶ್ವ ಧ್ಯಾನದಿಂದ ನಾವು ಸಮಾಜಕ್ಕೆ ಏನು ಸಂದೇಶವನ್ನು ಕೊಡಬೇಕು? ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳು, ಇಡೀ ವಿಶ್ವ ಒಂದು ಕುಟುಂಬ ಅನ್ನೋ ಒಂದು ಕಲ್ಪನೆ, ಚಿಂತನೆ ನಮ್ಮದು. ಅದಕ್ಕೆ ನಾವು ಹೇಳ್ತೀವಿ, ಮಾತಾ ಭೂಮಿ ಪುತ್ರೋಹಂ ಪೃಥಿವ್ಯಾಹ. ಈ ಭಾರತ ಭೂಮಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿರುವಂಥ ಭೂಮಾತೆ ಏನಿದ್ದಾಳೆ ಅವಳು ನನ್ನ ತಾಯಿ. ನಾವೆಲ್ಲರೂ ಕೂಡ ಈ ತಾಯಿಯ ಮಕ್ಕಳಾದ್ದರಿಂದ ಪರಸ್ಪರ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು. ಈ ಒಂದು ಭಾವನೆಯಿಂದ ಬಾಳ್ತಿರೋದ್ರಿಂದ ಭಾರತ ಇಡೀ ಪ್ರಪಂಚವನ್ನು ಒಂದು ಕುಟುಂಬವಾಗಿ, ವಿಶ್ವ ಕುಟುಂಬವಾಗಿ ತಿಳಿದು ಎಲ್ಲರೂ ನೆಮ್ಮದಿಯಿಂದ ಇರಬೇಕು, ಎಲ್ಲ ಶಾಂತಿಯಿಂದ ಇರಬೇಕು ಅನ್ನೋದಕ್ಕೋಸ್ಕರ ತನ್ನ ಒಂದು ವಿಶಾಲವಾದಂಥ ಮನೋಭಾವದಿಂದ ಅನೇಕ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಳುತ್ತೆ. ಹಾಗೆ ಈ ವಿಶ್ವ ಧ್ಯಾನದ ದಿವಸ ಕೂಡ ನಾವೆಲ್ಲರೂ ಕೂಡ ಸೇರಿ ಚಿಂತನೆ ಮಾಡುವಂತಹ ವಿಚಾರ ಏನು ಅಂತ ಹೇಳಿದರೆ, ನಾವೆಲ್ಲ ಸಮಾಧಾನವಾಗಿರಬೇಕು. ಸಮಾಧಾನವಾಗಿರೋದಕ್ಕೋಸ್ಕರ ಧ್ಯಾನವನ್ನು ಮಾಡಬೇಕು. ಧ್ಯಾನದಲ್ಲಿದ್ದಾಗ ಇಡೀ ಪ್ರಪಂಚದಲ್ಲಿ ಶಾಂತಿ ಸಿಗಲಿ, ನೆಮ್ಮದಿ ಸಿಗಲಿ ಅಂಥೇಳಿ ನಾವು ಆ ಸರ್ವಶಕ್ತ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಈ ಒಂದು ಸಂದೇಶ ಇಡೀ ಪ್ರಪಂಚದ ಎಲ್ಲ ದೇಶಗಳಿಗೂ ತಲುಪಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮದಂತೆ ಇರಬೇಕು ಅನ್ನೋದು ವಿಶ್ವ ದಿವಸದ ಒಂದು ಗುರಿ. ನಾನು ಹರಿಹರಪುರ ಶ್ರೀಧರ್, ಪತಂಜಲಿ ಯೋಗ ಸಮಿತಿ ಕರ್ನಾಟಕದ ಪ್ರಾಂತ ಯಜ್ಞ ಪ್ರಮುಖ. ನಮಸ್ಕಾರ.